ಸರ್, ನಾನು ಶಿವಾನಂದ ರೆಡ್ಡಿ ಅಂತ, ರಾಯಪನಹಳ್ಳಿ ಗ್ರಾಮ. ಸುಮಾರು ನಮ್ಮ ತಾತ ಮುತ್ತಾತನ ಕಾಲದಿಂದ ಈ ರಾಯಪನಹಳ್ಳಿಯಿಂದ ಈ ಬಿಂಗಾನಹಳ್ಳಿ ರೋಡ್ಗೆ ಹೋಗೋ ದಾರಿ, ಗೊಬ್ಬರ ಗೋಡು ಮಣ್ಣು ಹೊಡ್ಕೊಳಕ್ಕೆ ರೈತರಿಗೆ ಅನುಕೂಲ ಇದ್ದಿದ್ದ ದಾರಿಯನ್ನು ರೈತರು ಒತ್ತು ಕೆಲವರು ರೈತರು ಒತ್ತುವರಿ ಮಾಡಿ ಅದನ್ನು ಒತ್ತುವರಿ ಮಾಡಿ ಆ, ದಾರಿ ಬಿಡ್ದಿರ ಮಾಡಿದ್ದಾರೆ. ಸುಮಾರು ತಾಲೂಕು ಆಫೀಸಿಗೆ ಆರೇಳು ವರ್ಷದಿಂದ ನಾನು ಅರ್ಜಿಗಳು ಕೊಟ್ಕೊಂಡು ಓಡಾಡ್ಕೊಂಡೇ ಇದ್ದೀನಿ. ಇಲ್ಲಿವರೆಗೂ ಅದು ಪರಿಶೀಲನೆ ಮಾಡಿ ನಮಗಿನ್ನೂ ಆಗಿಲ್ಲ. ಈಗೇನೋ ಬಂದು ಸರ್ವೇಯರು ಬಂದು ಆ, ಒತ್ತುವರಿ ಬಿಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ, ಕೆಲವು ರೈತರು ತೊಂದರೆ ಮಾಡ್ತಾಯಿದ್ದಾರೆ. ಇದನ್ನು ಹಿಂದಿನ ಕಾಲದಿಂದ ಇದ್ದಂಥ ಓಣಿಯನ್ನು, ಈ ಸರ್ಕಾರಿ ಜಾಗನ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕಾಗಿ ಪ್ರಾರ್ಥನೆ ಮಾಡ್ಕೊತೀನಿ.